ನಮ್ಮ ಅರುಣ್ ಅವರ ಸಾರಥ್ಯದಲ್ಲಿ ವಿದ್ಯಾರ್ಥಿ ಪರಿಷತ್ ನಿಮಗೋಸ್ಕರ ಇರುವಂತಹ ಪರಿಷತ್ ಅದು, ನಿಮ್ಮ ಹಕ್ಕದು, ನಿಮಗೆ ಗೊತ್ತಿರಲಿ. ಎಲ್ಲಿವರೆಗೂ ನಾವು ಒಂದಾಗೋದಿಲ್ವೋ, ಈ ದೇಶದ ಭಾರತದ ಭಾಗ್ಯವಿಧಾತ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಎಲ್ಲಿವರೆಗೂ ನಾವು ಒಂದಾಗೋದಿಲ್ವೋ ಅಲ್ಲಿವರೆಗೂ ನಾವು ಗುಲಾಮರೇ ಅಂತೇಳಿ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮ್ಮ ಹಕ್ಕದು. ನೀವೇನಾದ್ರೂ ಕ್ಲಾಸ್ ನಡೆದಿಲ್ಲ, ನಮಗೂ ಅಷ್ಟ ಬೇಕಾಗೈತೆ ಅಂತ ಸುಮ್ಮನೆ ಇದ್ರಿ ಅಂದ್ರೆ ನೀವು ನಿಮ್ಮ ತಂದೆ ತಾಯಿಗಳಿಗೆ ಮಾಡುವಂತಹ ಮೋಸ ಅದು. ಹಾಗಾಗಿ ಯಾಕೆ ಕ್ಲಾಸ್ ತಗೊಂಡಿಲ್ಲ ಅಂತ ಕೇಳಬೇಕು, ಲೈಬ್ರರಿಯಲ್ಲಿ ಯಾಕೆ ಬುಕ್ ಕೊಟ್ಟಿಲ್ಲ ಅಂತ ಕೇಳಬೇಕು, ನಿಮ್ಮ ಹಕ್ಕದು. ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರಶ್ನಿಸುವಂತಹ ಗುಣ ಬರಬೇಕು, ವೈಚಾರಿಕ ಪ್ರಜ್ಞೆ ಬರಬೇಕು ನಮಗೆ. ಎಲ್ಲವೂ ಆಲೋಚನೆಯ ಫಲ, ಆವಿಷ್ಕಾರದ ಫಲ. ಆಕಾಶಕ್ಕೆಸೆದ ಚೆಂಡು ಯಾಕೆ ನೆಲಕ್ಕೆ ಬಿತ್ತು ಅನ್ನುವಂತಹ ಆಲೋಚನೆ ಮಾಡದೆ ಹೋಗಿದ್ರೆ ಭೂಮಿಗೆ ಗುರುತ್ವಾಕರ್ಷಣೆಯನ್ನು ಕಂಡುಹಿಡಿಯಲಿಕ್ಕಾಗ್ತಿದ್ದಿಲ್ಲ. ನಿಮ್ಮ ಕೈಯಾಗಿರುವಂತಹ ಫೋನು, ನನ್ನ ಕೈಯಲ್ಲಿರುವಂತಹ ಮೈಕು, ಇವು ಎಲ್ಲವೂ ಆವಿಷ್ಕಾರದ ಫಲ, ಆಲೋಚನೆಯ ಫಲ. ಅದಕ್ಕೆ ಪ್ರತಿದಿನ ನೀವು ನಾವು ಯಾಕೆ ಬಂದಿದ್ದೀವಿ, ನಮ್ಮ ತಂದೆ ತಾಯಿ ಯಾಕೆ ಕಳಿಸಿದ್ದಾರೆ, ನಾವೇನಾಗಬೇಕಾಗೈತೆ ಅನ್ನುವಂಥ ಆಲೋಚನೆ ಮಾಡಬೇಕು. ನನಗೆ ಬಹಳ ಖುಷಿ ಅನ್ನಿಸ್ತು, 11ನೇ ದಿನಕ್ಕಾದ್ರೂ ನಾವು ನೆನಪಾದಿವಲ್ಲ ನಿಮಗಂತೇಳಿ. ಅದಕ್ಕೆ ನಿಮಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಎಬಿವಿಪಿ ಅವರಿಗೂ ಕೂಡ ಇನ್ನೊಂದು ಅಧಿಕಾರಿಗಳೇ, ನಿಮಗೆ ಗೊತ್ತಿರಲಿ, ನಾವು ದೇವರಾನೆಗೂ ಇವ್ರನ್ನ ಕರೆಸಿಲ್ಲ. ವಿದ್ಯಾರ್ಥಿಗಳ ಅಭಿವೃದ್ಧಿಯ ಆಶಯವನ್ನಿಟ್ಟುಕೊಂಡು ವಿದ್ಯಾರ್ಥಿಗಳ ಶ್ರೇಯಸ್ಸನ್ನ ಬಯಸಿ ಕಟ್ಟಿದಂತಹ ಎಬಿವಿಪಿ ಅದು, ವಿವೇಕಾನಂದರ ಸಂಕಲ್ಪ ಅದು. ಹಾಗಾಗಿ ಇವತ್ತು ಅವರ ಬೆನ್ನಿಗೆ ಸಂಘ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಿಂತುಕೊಂಡಿದೆ. ಅವರು ನಮಗೆ ಮಾನವೀಯ ದೃಷ್ಟಿಯಿಂದ ಅಧ್ಯಾಪಕರು ಒಂದೇ, ವಿದ್ಯಾರ್ಥಿಗಳು ಒಂದೇ, ಹಾಗಾಗಿ ನಮಗೆ ಸಪೋರ್ಟ್ ಮಾಡಲಿಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಒಂದು ಗೊತ್ತಿರಲಿ, ನಾವು ಪ್ರೆಸೆಂಟ್ ಅದೀವಿ, ಪ್ರೆಸೆಂಟ್ ಇಲ್ಲ ಅಂತಲ್ಲ. ಇಲ್ಲಿ ಬಂದು ಕ್ಲಾಸ್ ತಗೊಳ್ಳಲಾರದೆ ಇಲ್ಲಿ ಬಂದು ಕುಂತದ್ದಕ್ಕೆ ಕಾರಣ ನೀವೇನೆ. ನೀವು ಮಾಡಿದ ಮೋಸದಿಂದ, ನೀವು ಕೊಟ್ಟ ಮಾತಿನಿಂದ ನಾವು ಇಲ್ಲಿ ಬಂದಿದ್ದೀವಿ. ನಮಗೆ ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ಬೇಕಂತಿಲ್ಲ. ಇವಾಗೂ ಹೇಳ್ತೀನಿ ನಾನು, ರವಿವಾರ ಕೂಡ ರಜೆ ಇದ್ದಾಗೂ ಕೂಡ ಅವರಿಗೆ ಕ್ಲಾಸ್ ತಗೊಂಡು ಸಿಲೆಬಸ್ ಅನ್ನು ಮುಗಿಸ್ತೀವಿ ನಾವು.
ನಮ್ಮ ಬೇಡಿಕೆಯನ್ನ ಈಡೇರಿಸ್ರಿ. ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆಯನ್ನ ಹಿಂತೆಗೆದುಕೊಳ್ಳುವುದಿಲ್ಲ. ನಮ್ಮ ಪ್ರತಿಭಟನೆ ಮುಂದೆ ಉಗ್ರ ಸ್ವರೂಪವನ್ನು ತಾಗುತ್ತದೆ. ಇಲ್ಲಿ ಆಗುವಂತಹ ಎಲ್ಲ ಅನಾಹುತಗಳಿಗೆ ವಿಶ್ವವಿದ್ಯಾಲಯ ನೇರ ಹೊಣೆಯನ್ನ ಹೊರಬೇಕಾಗ್ತದೆ. ಹಾಗಾಗಿ ಸರ್ಕಾರ ಹೇಳ್ಬಿಟ್ಟಿದೆ, ವಿಶ್ವವಿದ್ಯಾಲಯದ ಆಂತರಿಕ ಸಂಪನ್ಮೂಲದಿಂದನೇ ನಮ್ಮ ವೇತನವನ್ನ ಭರಿಸಬೇಕು ಅಂತ ಹೇಳಿ. ಅದಕ್ಕೆ ದಯವಿಟ್ಟು ಶಿಕ್ಷಕರಿಗೆ ಆಯ್ಕೆ ಅಂತ ಬಂದಾಗ ನೋಡಿ, ಈ ಅಧಿಕಾರಿಗಳ ಆಯ್ಕೆ ಅಂತ ಬಂದಾಗ ಘನ ಸರ್ಕಾರ ಅವರು ಪ್ರಜ್ಞಾಪೂರ್ವಕವಾಗಿ ಆಯ್ಕೆ ಮಾಡಬೇಕು. ನೀವು ಬಿಲ್ಡಿಂಗ್ ಕಟ್ಕೋರಿ, ರೋಡ್ ಕಟ್ಕೋರಿ, ಏನಾರ ಮಾಡ್ರಿ, ಒಬ್ಬ ಶಿಕ್ಷಕನ ಆಯ್ಕೆ, ಒಬ್ಬ ಅಧಿಕಾರಿ ಆಯ್ಕೆಯನ್ನ ಪ್ರಜ್ಞಾಪೂರ್ವಕವಾಗಿಯೇ ಮಾಡಬೇಕು ಅಂತೇಳಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಂತೀನಿ. ಅವರ ನೋವು ನಿಮಗೆ ಅರ್ಥ ಆಗ್ತಾ ಇಲ್ಲ. ಸೆಮೆಸ್ಟರ್ ಇದು, ಸಿಲೆಬಸ್ ಅನ್ನೇ ನೆನಪುಳಿಯೋದಿಲ್ಲ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸುಮಾರು 11 ದಿನಗಳ ಕಾಲ ಕ್ಲಾಸ್ ನಡೆದಿಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ಹಾಗಾಗಿ ನಾವು ಮುಂದೆ ನಮ್ಮ ಪ್ರತಿಭಟನೆಯ ರೂಪುರೇಷೆಗಳನ್ನ ಬದಲಾವಣೆ ಮಾಡ್ತೀವಿ. ನಾವ ಪೊರಕೆ ತಗೊಂಡು ವಿಶ್ವವಿದ್ಯಾಲಯವನ್ನ ಶುಚಿಗೊಳಿಸ್ತೀವಿ. ಸಾರ್ವಜನಿಕರ ಮಧ್ಯೆ ಹೋಗಿ ನಾವು ರ್ಯಾಲಿಯನ್ನ ಮಾಡ್ತೀವಿ. ರಕ್ತದೊಳಗೆ ಮತ್ತೆ ನೀವು ನಿಮ್ಮ ಮನಸ್ಸು ಕರಗದೆ ಹೋದ್ರೆ ನಾವು ರಕ್ತದೊಳಗೆ ಒಂದು ಮನವಿಯನ್ನ ಕೊಡ್ತೀವಿ. ಮನವಿ ಕೊಡಬೇಕಂತ ಮಾಡಿದ್ದೆ, ನಮ್ಮ ಬ್ಲಡ್ ವೇಸ್ಟ್ ಆಗಬಾರ್ದು. ಹಾಗಾಗಿ ನಾವು ರಕ್ತದಾನ ಶಿಬಿರವನ್ನ ಮಾಡ್ತೀವಿ ಇಲ್ಲಿ. ಇನ್ನೊಂದು ಜೀವಕ್ಕಾದ್ರೂ ಹೆಲ್ಪ್ ಆಗ್ಲಿ ಅದು. ಅವಾಗ ನೀವು ಮನೀಲಿಲ್ಲ ಅಂದ್ರೆ ಅನಿವಾರ್ಯ ನಿಮ್ಮ ಕಚೇರಿಗೆ ಮುತ್ತಿಗೆಯನ್ನ ಹಾಕ್ತೀವಿ. ಅದಕ್ಕೆ ದಯವಿಟ್ಟು ನೀವು ಪ್ರಜ್ಞಾಪೂರ್ವಕವಾಗಿ ಮಾತಿನಂಗೆ ಕೊಟ್ಟ ಮಾತಿನಂಗೆ ನಡ್ಕೊಳ್ರಿ ಅನ್ನುವಂತಹ ವಿನಂತಿಯನ್ನ ಮಾಡಿ.